ಜಾತಿ ಮತ್ತು ಉಪಜಾತಿ ಎರಡನ್ನ ಒಕ್ಕಲಿಗ ಬರೆಸಿ ಎಂದು ಪ್ರಚಾರ ಮಾಡುತ್ತಿರುವವರ ನಡೆಯನ್ನ ಒಕ್ಕಲಿಗ ಧರ್ಮದ ಮಹಾಸಭಾದ ಸಂಸ್ಥಾಪಕರಾದ ಪೂಜ್ಯ ಶ್ರೀ ಸಿದ್ದರಾಮಯ್ಯ ಚೈತನ್ಯ ಸ್ವಾಮೀಜಿಗಳು ಖಂಡಿಸಿದ್ದಾರೆ.
ಉಪ ಪಂಗಡಗಳನ್ನೇ ಉಪಜಾತಿಗಳನ್ನೇ ಸಮೀಕ್ಷೆ ಮಾಡಲಿಕ್ಕೆ ಯಾವುದೇ ಮತ್ತೆ ಇನ್ನೊಂದು ಆಯೋಜನೆ ಇಲ್ಲ. ಇವಾಗ ಏನು ಸರ್ಕಾರ ಜಾತಿ ಮತ್ತೆ ಉಪಜಾತಿ ಕಾಲಮನ್ನು ಕೊಟ್ಟಿದೆ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತೇಳಿ ಈ ಸಮುದಾಯಕ್ಕೆ ಕರೆಯನ್ನು ಕೊಡ್ತಾ, ಇವತ್ತು ಏನು ಈ ಸಮುದಾಯವನ್ನು ಹಾದಿ ತಪ್ಪಿಸ್ತಾ ಇದ್ದಾರಲ್ಲ ಕೆಲವರು, ಏನು ಚುನಾಯಿತ ಪ್ರತಿನಿಧಿಗಳಿರ್ಬೋದು, ಒಕ್ಕಲಿಗ ಸಂಘದ ನಿರ್ದೇ ಅಧ್ಯಕ್ಷರಾದಿಯಾಗಿ ಬಹಳಷ್ಟು ಜನ ಇದ್ದಾರೆ. ಮತ್ತೆ ಸಾಮಾಜಿಕ ಜಾಲತಾಣದಲ್ಲಿ ಮೊನ್ನೆ ಆದಿಚುಂಚನಗಿರಿ ಶ್ರೀಗಳ ನೇತೃತ್ವದಲ್ಲಿ ನಡೆದಂಥ ಸಭೆಯಲ್ಲೂ ಸಹ ಜಾತಿ ಮತ್ತೆ ಉಪಜಾತಿಗಳು ಯಾವ್ಯಾವ ಬರುತ್ತೆ ಅವನ್ನ ಬರ್ಸ್ಕೊಳ್ಬೋದು ಅಂತೇಳಿ ಆ ತೀರ್ಮಾನ ಆಗಿದ್ರು ಸಹ ಬಹಳಷ್ಟು ಜನ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಜಾತಿನಲ್ಲೂ ಒಕ್ಕಲಿಗ ಮತ್ತೆ ಉಪಜಾತಿನಲ್ಲೂ ಒಕ್ಕಲಿಗ ಅಂತೇಳಿ ಬರ್ಸ್ಕೊಳ್ಬೇಕು ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲಿ ತಪ್ಪು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಆ ತಪ್ಪು ಪ್ರಚಾರವನ್ನು ನಿಲ್ಲಿಸಬೇಕು. ಮತ್ತೆ ಈ ತಪ್ಪು ಪ್ರಚಾರಕ್ಕೆ ಸಮುದಾಯದ ಜನ ಕಿವಿಗೊಡದೆ ತಮ್ಮ ಉಪಜಾತಿಯನ್ನ ಬರೆಸಬೇಕು. ಆ ಮುಖಾಂತರ ಒಕ್ಕಲಿಗ ಸಮಾಜ ಒಗ್ಗಟ್ಟನ್ನು ಪ್ರದರ್ಶನ ಮಾಡೋದ್ರ ಜೊತೆಯಲ್ಲಿ ನಾವು ಯಾವ್ಯಾವ ಉಪಜಾತಿಗಳು ಎಷ್ಟೆಷ್ಟಿದ್ದೀವಿ ಅಂತೇಳಿ ಒಂದು ನಿಖರವಾದ ಮಾಹಿತಿಯನ್ನು ಪಡೀಲಿಕ್ಕೆ ಅನುಕೂಲ ಆಗುತ್ತೆ ಅಂತೇಳಿ ಇವತ್ತು ಸಮಾಜ ಯೋಚನೆ ಮಾಡಬೇಕಾಗಿರುವಂಥದ್ದು. ವಿವಿಧತೆಯಲ್ಲಿ ಒಕ್ಕಲಿಗ ಸಮುದಾಯ ಇದೆ. ಇವತ್ತು ಒಕ್ಕಲಿಗ ಸಮುದಾಯ ಗಂಗಾಟ್ಕಾರ್ ಏನು ಮೇಜರ್ ಬಂದರೂ ಸಹ, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದರೂ ಸಹ ಮರಸು ಒಕ್ಕಲಿಗರು, ಕೆಂಪೇಗೌಡರ ವಂಶಸ್ಥರು ಬರ್ತಾರೆ, ಈಗ ದಾಸ ಒಕ್ಕಲಿಗರು ಇದ್ದಾರೆ. ಎಲ್ಲರಿಗೂ ಸಹ ಅವರದೇ ಆದಂಥ ಪದ್ಧತಿಗಳಿದ್ದಾವೆ, ಅವರದೇ ಆದಂಥ ಸಂಪ್ರದಾಯಗಳಿದ್ದಾವೆ. ಹಾಗಾಗಿ ಅವೆಲ್ಲವೂ ಉಳ್ಕೊಳ್ಬೇಕು. ಜಾತಿ ಕಾಲಮಲ್ಲಿ ಒಕ್ಕಲಿಗ ಬರ್ಸಿ ಮತ್ತೆ ಉಪಜಾತಿ ಕಾಲಮಲ್ಲಿ ಒಕ್ಕಲಿಗ ಬರ್ಸಿ ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಮಗಳ ಕಾರಣದಿಂದಲೇ ಇದುವರೆಗೂ ಒಕ್ಕಲಿಗ ಸಮುದಾಯದ ಜೊತೆಯಲ್ಲಿ ಗುರುತಿಸಿಕೊಂಡಿದ್ದಂಥ ಕುಂಚಿಟಿಗರಿರ್ಬೋದು, ರೆಡ್ಡಿ ಒಕ್ಕಲಿಗರಿರ್ಬೋದು, ಆಮೇಲೆ ನಾಮಧಾರಿ ಒಕ್ಕಲಿಗರಿರ್ಬೋದು, ಗೌಡ ಒಕ್ಕಲಿಗರಿದ್ದಾರಲ್ಲ, ಇವರೆಲ್ಲರೂ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಉಪಜಾತಿಯನ್ನ ಬರ್ಸಿ ನಮ್ಗೆ ಅವಕಾಶ ಇಲ್ಲ ಅಂದ್ರೆ ನಾವು ಮುಖ್ಯ ಜಾತಿ ಜಾತಿ ಕಾಲದಲ್ಲಿ ಕುಂಚಿಟಿಗ ಬರ್ಸ್ಕೊಳ್ತೀವಿ ಅಂತ ಇವತ್ತು ಕುಂಚಿಟಿಗ ಸಂಘದವರು ಪ್ರಚಾರ ಮಾಡ್ತಾ ಇದ್ದಾರೆ, ಹೊರಟಿದ್ದಾರೆ. ಇನ್ನು ರೆಡ್ಡಿ ಸಂಘದವರು ಅಷ್ಟೇ ಜಾತಿ ಕಾಲದಲ್ಲೇ ರೆಡ್ಡಿ ಬರ್ಸ್ಕೊಳ್ಳೋಕೆ ಕೊಟ್ಟಿದ್ದಾರೆ. ಯಾಕಂದ್ರೆ ಅವರಿಗೆ ಉಪಜಾತಿ ಬರ್ಸ್ಕೊಳ್ಳಿಕ್ಕೆ ಅವಕಾಶನೇ ಕೊಡ್ತಾ ಇಲ್ಲ ನೀವು. ಹಾಗಾಗಿ ನೀವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ, ಏನ್ ಇವತ್ತು ಜಾತಿ ಮತ್ತೆ ಉಪಜಾತಿ ಎರಡು ಒಂದೇ ಬರ್ಸಿ ಅಂತ ಹೇಳಿ ಪ್ರಚಾರ ಮಾಡ್ತಾ ಇದ್ದೀರಲ್ಲ, ನೀವೇ ಏನಾದ್ರು ಈ ಸಂಖ್ಯೆ ಒಕ್ಕಲಿಗರ ಸಂಖ್ಯೆ ಆ ಕುಂಠಿತ ಆದ್ರೆ ನೀವೇ ಕಾರಣ ಆಗ್ತೀರಿ. ನೀವೆಲ್ಲರ ಮನವರಿಕೆ ಮಾಡ್ಕೊಳ್ಬೇಕು. ನಿಮ್ಮ ಈ ಅಪಪ್ರಚಾರದಿಂದನೇ ಸರ್ಕಾರ ಒಕ್ಕಲಿಗ ಅಂತ ಸರ್ಟಿಫಿಕೇಟ್ ಇಲ್ಲ, ಕೇವಲ ಒಕ್ಕಲಿಗ ಸರ್ಟಿಫಿಕೇಟ್ ಇರೋದ್ರಿಂದ ಇ ಡಬ್ಲ್ಯೂ ಎಸ್ ಅವಕಾಶ ಪಡೆಯಲಿಕ್ಕೆ ಆಗ್ತಾ ಇಲ್ಲ. ಅದೇ ಗಂಗಾಟ್ಕಾರ ಒಕ್ಕಲಿಗ, ಮರಸು ಒಕ್ಕಲಿಗ, ದಾಸ ಒಕ್ಕಲಿಗ ಸರ್ಟಿಫಿಕೇಟ್ ಇದ್ರೆ ಇಲ್ಲ ಕೆಲವರ ಹತ್ರ ಇದೆ, ಅವರು ಮಾತ್ರ ಆ ಬೆನಿಫಿಟ್ ಅನ್ನು ಪಡಿತಾ ಇದ್ದಾರೆ. ಹಾಗಾಗಿ ಜಾಗೃತರಾಗಿ ಉಪಜಾತಿನ ಬರ್ಸ್ಕೊಳ್ಬೇಕು ಅನ್ನೋದನ್ನ ನಾನು ಪ್ರಚಾರ ಮಾಡ್ತಾ ಇದ್ದೀವಿ.
ಪರಮ ಪೂಜ್ಯ ಸಿದ್ದರಾಮ ಚೈತನ್ಯ ಮಹಾಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ಹಾಗೂ ನನ್ನ ಸ್ನೇಹಿತರಾದ ಹಿರಿಯರಾದಂತಹ ವಿನೋದ್ ಸರ್ಗು, ರಾಜ್ಯಾಧ್ಯಕ್ಷರು ರೈತರ ಸಂಘ, ಹಾಗೂ ನಮ್ಮ ಸಂತೋಷ್ ಸರು ರಾಜ್ಯ ಸಂಚಾಲಕರು, ಹಾಗೂ ನಮ್ಮ ದೇವರಾಜರವರು ಚಲನಚಿತ್ರ ನಿರ್ಮಾಪಕರು, ನಮ್ಮ ಕುಲ ಬಾಂಧವರು, ಅವ್ರಿಗೂ ಸಹ ಈ ಸಭೆಗೆ ಸ್ವಾಗತ. ಹಾಗೂ ನಮ್ಮ ಆನಂದ್ ಕುಮಾರ್ ಅವರು ಸಹ ರಾಜ್ಯ ಸಂಚಾಲಕರಾಗಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಬಯಸ್ತಾ ಇದ್ದೀನಿ. ಇಂದು ಪ್ರಾರಂಭವಾಗಿರುವಂತಹ ಜನಗಣತಿಯಲ್ಲಿ ನಮ್ಮ ಕುಲ ಬಾಂಧವರು ಗುರುಗಳು ಹೇಳಿದ ಹಾಗೆ ಹಾಗೂ ಆದಿಚುಂಚನಗಿರಿ ಮಠಾಧೀಶರು ಹಾಗೂ ನಮ್ಮ ರಾಜಕೀಯ ಎಲ್ಲ ಎಲ್ಲ ಗಣ್ಯರು ಸೇರಿ ತೀರ್ಮಾನ ಮಾಡಿದಂತಂದೇ ಎಲ್ಲರೂ ಸಹ ಅದನ್ನು ಅಳವಡಿಸಿ ಕಾಲಂ ನಂಬರ್ ಒಂಬತ್ತರಲ್ಲಿ ಒಕ್ಕಲಿಗ, ಕಾಲಂ ನಂಬರ್ ಹತ್ತು ಉಪಜಾತಿಯಲ್ಲಿ ಅವರು ಸೇರಿದಂಥ ಗಂಗಟ್ಕರಾಗಲಿ, ಮರಸು ಒಕ್ಕಲಾಗಲಿ ಮುಂತಾದ ನಮ್ಮ ಇತ್ಯಾದಿ ಯಾವ ಉಪಜಾತಿಗಳಿವೆ ಅವನು ಬರೆಸಬೇಕಾಗಿ ನಮ್ಮ ಕುಲ ಬಾಂಧವರಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಯಾಕೆ ಅಂದರೆ ಇಂಥ ಜನಗಣತಿ ಬರೋದು ಹತ್ತು ವರ್ಷಕ್ಕೋ ಇಪ್ಪತ್ತು ವರ್ಷಕ್ಕೋ, ಈಗ ಬಂದಿರೋರ ಕಾಲಾವಕಾಶ ನಾವು ದಯಮಾಡಿ ಉಪಯೋಗಿಸ್ಕೊಂಡು ನಮ್ಮ ಮಕ್ಕಳಿನ ವಿದ್ಯಾಭ್ಯಾಸಕ್ಕೆ ಹಾಗೂ ಕೆಲಸಕ್ಕೆ ಸೇರುವಂಥ ಸಮಯದಲ್ಲಿ ಮೀಸಲಾತಿ ಯೂಸ್ ಆಗುತ್ತೆ ಉಪಜಾತಿ ಬರೆದ್ರೆ ಅಂತ ನಮ್ಮ ಪರಮ ಪೂಜ್ಯ ಸಿದ್ದರಾಮ ಚೈತನ್ಯ ಮಹಾಸ್ವಾಮೀಜಿಗಳ ಪಾದಗಳಿಗೆ ನಮಸ್ಕಾರ ಮಾಡುತ್ತಾ ಹಾಗೂ ನನ್ನ ಸ್ನೇಹಿತರಾದ ಹಿರಿಯರಾದಂತಹ ವಿನೋದ್ ಸರ್ಗು, ರಾಜ್ಯಾಧ್ಯಕ್ಷರು ರೈತರ ಸಂಘ, ಹಾಗೂ ನಮ್ಮ ಸಂತೋಷ್ ಸರು ರಾಜ್ಯ ಸಂಚಾಲಕರು, ಹಾಗೂ ನಮ್ಮ ದೇವರಾಜರವರು ಚಲನಚಿತ್ರ ನಿರ್ಮಾಪಕರು, ನಮ್ಮ ಕುಲ ಬಾಂಧವರು, ಅವ್ರಿಗೂ ಸಹ ಈ ಸಭೆಗೆ ಸ್ವಾಗತ. ಹಾಗೂ ನಮ್ಮ ಆನಂದ್ ಕುಮಾರ್ ಅವರು ಸಹ ರಾಜ್ಯ ಸಂಚಾಲಕರಾಗಿದ್ದಾರೆ, ಅವ್ರಿಗೂ ಸಹ ಸ್ವಾಗತ ಬಯಸ್ತಾ ಇದ್ದೀನಿ. ಇಂದು ಪ್ರಾರಂಭವಾಗಿರುವಂತಹ ಜನಗಣತಿಯಲ್ಲಿ ನಮ್ಮ ಕುಲ ಬಾಂಧವರು ಗುರುಗಳು ಹೇಳಿದ ಹಾಗೆ ಹಾಗೂ ಆದಿಚುಂಚನಗಿರಿ ಮಠಾಧೀಶರು ಹಾಗೂ ನಮ್ಮ ರಾಜಕೀಯ ಎಲ್ಲ.
ಪತ್ರಕರ್ತ ಬಾಂಧವರಿಗೆ ಶರಣುಗಳನ್ನು ಸಲ್ಲಿಸಿ, ಈ ದಿನದ ಪತ್ರಿಕಾಗೋಷ್ಠಿಯ ವಿಚಾರ ಏನೆಂದರೆ, ಹಿಂದುಳಿದ ವರ್ಗ ಆಯೋಗ ನಡೆಸ್ತಿರ್ತಕ್ಕಂಥ ಸಾಮಾಜಿಕ, ಶೈಕ್ಷಣಿಕ ಮತ್ತು ಜಾತಿ ಸಮೀಕ್ಷೆಯಲ್ಲಿ ಒಕ್ಕಲಿಗ ಸಮುದಾಯ ತನ್ನ ಉಪಜಾತಿಗಳನ್ನ ಗುರುತಿಸ್ಕೊಳ್ಬೇಕು ಅಂತೇಳಿ ಈ ಒಂದು ಸಮಾಜಕ್ಕೆ ಜಾಗೃತಿಯನ್ನು ಮೂಡಿಸೋದ್ರ ಜೊತೆಯಲ್ಲಿ ಏನು ಇವತ್ತು ಒಕ್ಕಲಿಗ ಸಮುದಾಯ ತನ್ನ ಉಪಜಾತಿಗಳನ್ನ, ಉದಾಹರಣೆಗೆ ಗಂಗರ್ಕಾರ್ ಇರ್ಬೋದು, ಮರಸು ಒಕ್ಕಲಿಗರಿರ್ಬೋದು, ದಾಸ ಒಕ್ಕಲಿಗರಿರ್ಬೋದು, ಹಳ್ಳಿಕಾರು, ನಾಮಧಾರಿ ಒಕ್ಕಲಿಗರು, ಇವರೆಲ್ಲರೂ ಸಹ ಉಪಜಾತಿನಲ್ಲಿ ಗುರುತಿಸ್ಕೊಳ್ಳೋದಕ್ಕೆ ರಾಜ್ಯ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದಿಯಾಗಿ ಒಂದಷ್ಟು ಜನ ಅದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಯಲ್ಲಿ ರಾಜ್ಯ ಒಕ್ಕಲಿಗರ ಸಂಘ ಏನು ಸಮಸ್ತ ಒಕ್ಕಲಿಗರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ಬೇಕಾಗಿತ್ತು, ಎಲ್ಲ ಉಪಪಂಗಡಗಳನ್ನ ಜೊತೆ ತನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗ್ಬೇಕಾಗಿತ್ತು. ಆ ನಿಟ್ಟಿನಲ್ಲಿ ರಾಜ್ಯ ಒಕ್ಕಲಿಗರ ಸಂಘ ಕೆಲಸ ಮಾಡ್ತಾ ಇಲ್ಲ. ಅದು ಕೇವಲ ಒಕ್ಕಲಿಗ ಕಾಲಮಲ್ಲೂ ಒಕ್ಕಲಿಗ ಅಂತ ಬರೆಸಿ, ಜಾತಿ ಕಾಲಮಲ್ಲೂ ಒಕ್ಕಲಿಗ ಅಂತ ಬರೆಸಿ, ಮತ್ತೆ ಉಪಜಾತಿ ಕಾಲಮಲ್ಲೂ ಸಹ ಒಕ್ಕಲಿಗ ಬರೆಸಿ ಅಂತೇಳಿ ಬಹಳಷ್ಟು ಜನ ಸಾಮಾಜಿಕ ಜಾಲತಾಣದಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಇದು ತಪ್ಪು. ಯಾಕಂದ್ರೆ ಜಾತಿ ಕಾಲಮಲ್ಲೂ ಒಕ್ಕಲಿಗ, ಉಪಜಾತಿ ಕಾಲಮಲ್ಲೂ ಒಕ್ಕಲಿಗ ಬರ್ಸೋದ್ರಿಂದ ಯಾವುದೇ ಲಾಭ ಇಲ್ಲ. ಬಹಳಷ್ಟು ಜನಕ್ಕೆ ಗೊಂದಲ ಮಾಡ್ತಾ ಇದ್ದಾರೆ ಕೆಲವರು. ಏನಂದ್ರೆ ನೀವು ಉಪಜಾತಿಯನ್ನು ಬರ್ಸ್ಕೊಂಡ್ರೆ ಒಕ್ಕಲಿಗರ ಸಂಖ್ಯೆಯನ್ನು ಕಡಿಮೆ ಆಗ್ಬಿಡ್ತಾರೆ ಅಂತೇಳಿ. ಇಲ್ಲಿ ನಾವು ಹೇಳ್ತಾ ಇರುವಂತದ್ದು ಜಾತಿ ಕಾಲಮಲ್ಲಿ ಎಲ್ಲರೂ ಸಹ ಒಕ್ಕಲಿಗ ಬರ್ಸ್ಕೊಳ್ಬೇಕು ಅಂತೇಳಿ. ಜಾತಿ ಕಾಲಮಲ್ಲಿ ಒಕ್ಕಲಿಗ ಅಂತ ಬರ್ಸಿದಾಗ ಯಾವುದೇ ಕಾರಣಕ್ಕೂ ಒಕ್ಕಲಿಗರ ಸಂಖ್ಯೆ ಕಡಿಮೆ ಆಗೋದಿಲ್ಲ. ಉಪಜಾತಿನಲ್ಲಿ ಒಕ್ಕಲಿಗರು ಯಾವ್ಯಾವ ಉಪಜಾತಿಗೆ ಸಂಬಂಧಪಡ್ತೀರಿ, ನೀವು ಗಂಗಟ್ಕಾರ ಇರ್ಬೋದು.
ಶ್ರೀ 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 ಸಿದ್ದರಾಮಯ್ಯ ಚೈತನ್ಯ ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರೆ ಹಾಗೂ ಎಲ್ಲ ಪತ್ರಕರ್ತರೆ ಹಾಗೂ ಅಕ್ಕ ತಂಗಿ, ಏನು ಈ ಸಮೀಕ್ಷೆ ಎಂಬತ್ತು ವರ್ಷಗಳ ನಂತರ ನಮಗೆ ಸಿಕ್ಕಿದೆ, ಇದು ನಮ್ಮ ಭಾಗ್ಯ ಅಂತ ಹೇಳ್ಬೋದು. ಇಷ್ಟು ವರ್ಷಗಳ ಕಾಲ ಸಮೀಕ್ಷೆಯಲ್ಲಿ ಅನ್ಯಾಯ ಆಗಿತ್ತು. ಈ ಅನ್ಯಾಯದ ವಿರುದ್ಧ ಸ್ವಾಮೀಜಿಗಳು ನಮ್ಮ ಚಿತ್ತ ಸಿದ್ದರಾಮ ಚೈತನ್ಯ, ನಿರ್ಮಲಾನಂದ ಸ್ವಾಮಿಗಳು ಇವರು ಕೂಡಿ ಮತ್ತೆ ಬೇರೆ ಎಲ್ಲ ಜಾತಿ ಹೋರಾಟಗಾರರು ಎಲ್ಲವೂ ಸಂಯುಕ್ತವಾಗಿ ಇದನ್ನು ಒಂದು ಗಣನೆ ತಗೊಂಡು ಜಾತಿ ಸಮೀಕ್ಷೆ ಆಗ್ಬೇಕಿದು ಸರಿಯಾಗಿಲ್ಲ, ತಪ್ಪಾಗಿದೆ ಅಂತೇಳಿ ಆದಷ್ಟು ಅದನ್ನ ಜಾರಿಗೆ ತಂದರು. ಜಾರಿಗೆ ತಂದ ತಂದ ಮೇಲೆ ಈ ರೀತಿ ಜನರನ್ನ ಬೇರೆ ಹಾದಿಯಲ್ಲಿ ತಳ್ಳುವಂತ ಕೆಲಸ ಬೇಡ ಆಗಿದೆ. ಏನಿದೆ ಜಾತಿ ಕಾಲಂನಲ್ಲಿ ಒಕ್ಕಲಿಗ, ಉಪಜಾತಿ ಕಾಲಂನಲ್ಲಿ ಏನಿದ್ದಾರೆ ಒಂದು ಉಪಜಾತಿ ಯಾವ್ದಿರ್ತದೆ ಅದನ್ನ ಉಪಜಾತಿಗಳನ್ನ ಕಡ್ಡಾಯವಾಗಿ ಬರ್ಸಿ. ಇದೇನಲ್ಲ ಗುರುಗಳು ಹೇಳ್ದಂಗೆ ಇಲ್ಲೂ ಒಕ್ಕಲಿಗ ಮತ್ತೆ ಉಪಜಾತಿಯಲ್ಲಿ ಒಕ್ಕಲಿಗ ಅಂತ ತಕ್ಷಣ ಅಂದಾಗ ಡಬಲ್ ಕೋಟಿಂಗ್ ಏನು ಆಗೋದಿಲ್ಲ, ಎಲ್ಲ ಒಂದೇ ಆಕ್ಚುಲಿ. ಒಕ್ಕಲಿಗ ಫಸ್ಟ್ ಮೇನ್ ಜಾತಿ ಅಂತಂದ್ರೆ ಒಕ್ಕಲಿಗ, ಅದ ತದನಂತರ ಅವ್ರದ್ದೇ ಆದ ಧರ್ಮ ಇರ್ತದೆ. ಒಕ್ಕಲಿಗರಲ್ಲಿ ಸುಮಾರು ಒಕ್ಕಲಿಗರಿದ್ದಾರೆ, ನೂರ ಮೂವತ್ತ ನಾಲ್ಕು ನೂರ ಮೂವತ್ತು ಚಿಲ್ಲರೆ ಇದೆ. ಅವರವರ ಒಂದು ಪಂಗಡಗಳನ್ನು ಅವ್ರನ್ನೇ ಉಳಿಸ್ಕೊಳ್ತಕ್ಕಂಥದ್ದು, ಅವ್ರ ಜಾತಿಯ ಧರ್ಮಗಳನ್ನ ಕಾಪಾಡಿಕೊಳ್ತಕ್ಕಂಥದ್ದು ಸಂಸ್ಕೃತಿ ಇದು. ಆ ಸಂಸ್ಕೃತಿಯನ್ನ ಉಳ್ಕೋಬೇಕಾಗಿರೋದು ಅವರ ಧರ್ಮದ ಒಂದು ಒಕ್ಕಲಿಗ ಧರ್ಮದ ಉಪಜಾತಿಗಳ ಧರ್ಮ ಅಂಥದ್ದನ್ನು ನೀವು ಕಾಪಾಡ್ಕೊಳ್ಳಿ ಅಂತ ಹೇಳಿ. ಆಮೇಲೆ ಎಂಬತ್ತು ವರ್ಷಗಳ ನಂತರ ಇದೊಂದು ಬಂದಾಗ ನಮ್ಗೆ ಎಷ್ಟು ಪರ್ಸೆಂಟ್ ಸಿಕ್ತಿತ್ತು? ನಾಲ್ಕು ಪರ್ಸೆಂಟ್ ಸಿಕ್ತಿತ್ತು.
ಈಗ ಜನಗಣತಿ ಕೂಡ ಅವಾಗೇನ್ ಮಾಡಿದ್ರು, ತಪ್ಪು, ತಪ್ಪಾಗಿ ಮಾಡಿದ್ರು. ಅತಿ ಕಮ್ಮಿ ತೋರಿಸಿ ನಮ್ಮನ್ನ ಒಂದು ಯಾವುದೇ ರೀತಿಯಾಗಿ ಸರ್ಕಾರಿ ಸವಲತ್ತುಗಳಾಗಿರ್ಬೋದು, ಮತ್ತೆ ಬೇರೆ ವಿಚಾರಗಳಲ್ಲಿ ಯಾವುದೇ ಸರ್ಕಾರಿ ಮತ್ತೆ ಮೀಸಲಾತಿಗಳಲ್ಲಿ, ಮಕ್ಕಳ ಎಜುಕೇಶನ್ ಆದ ತಕ್ಷಣ ಕಾಲೇಜುಗಳಲ್ಲಿ, ಮತ್ತೆ ಕೆಲಸ ಉದ್ಯೋಗಗಳಲ್ಲಿ, ಸರ್ಕಾರಿ ಕೆಲಸಗಳಲ್ಲಿ ಎಲ್ಲರೂ ವಂಚಿತರಾಗಿದ್ದಾರೆ. ಹೀಗಾಗಿ ಈಗಲಾದರೂ ನಮ್ಮ ಒಕ್ಕಲಿಗ ಒಕ್ಕಲಿಗರ ಕುಲ ಬಾಂಧವರು ಎಚ್ಚೆತ್ಕೊಂಡು ಕರೆಕ್ಟಾಗಿ ಯಾರು ಬಂದಿರ್ತಾರೆ, ಆ ಟೀಚರ್ಸ್ಗಳು, ಅಂಗನವಾಡಿ ಕಾರ್ಯಕರ್ತರು ಯಾರು ಬಂದಿರ್ತಾರೆ, ಗಮನಿಸಿ ಏನು ಬರ್ದಿದ್ದೀರಾ ನೀವು ಅನ್ನೋದನ್ನ, ಏನು ಹೇಳಿಕೆ ಕೊಟ್ಟಿದ್ದೀರಾ ನೀವು ಅನ್ನೋದನ್ನ ನೀಟಾಗಿ ಅದನ್ನ ಗಣನೆಗೆ ತಗೊಂಡು ಎಲ್ಲವೂ ಎಂಟ್ರಿ ಆದ್ಮೇಲೆ ತಾವು ಅದನ್ನ ಮತ್ತೆ ಪರಿಶೀಲನೆ ಮಾಡಿ ನಾನು ಹೇಳಿಕೆ ಕೊಟ್ಟಿರೋದು ಕರೆಕ್ಟಾಗಿ ಇದೆಯಾ ಅಂತೇಳಿ ತಿಳ್ಕೊಂಡು ಕಡೆ ಸಹಿ ಹಾಕಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸಿದ್ದರಾಮ ಚೈತನ್ಯ ಸ್ವಾಮಿಗಳ ಪಾದಕ್ಕೆ ಅರ್ಪಿಸುತ್ತಾ, ಇಲ್ಲಿ ಅರಸಿ ಬಂದಿರುವಂಥ ಎಲ್ಲ ಪತ್ರಿಕಾ ಮಾಧ್ಯಮ ಸ್ವಾಗತ ಬಯಸುತ್ತಾ, ನಾನು ಹೇಳುವುದೆರಡು ಮಾತು ಅಂತಂದರೆ, ಇಂದು ಎಲ್ಲರೂ ಕೂಡ ಹೇಳ್ತಾ ಇರೋದು ಒಂದೇ ಮಾತು, ಒಕ್ಕಲಿಗ ಮತ್ತು ಉಪಜಾತಿಯನ್ನ ಅವರವರ ಉಪಜಾತಿಯನ್ನು ಬಳಸಿ ಅಂತ ಹೇಳ್ತಾರೆ. ಈ ವಿಚಾರವನ್ನ ಹತ್ತಾರು ವರ್ಷಗಳಿಂದ ಸಿದ್ದರಾಮ ಚೈತನ್ಯ ಸ್ವಾಮಿಗಳು ಸಾಕಷ್ಟು ಹೋರಾಟ ಮಾಡ್ತಾ ಅಧ್ಯಯನ ಮಾಡ್ತಾ ಬಂದಿದ್ದಾರೆ. ಸಾಕಷ್ಟು ಕಚೇರಿಗಳನ್ನು ಅಲ್ಲಿದ್ದಾರೆ ಅವರು. ಅಷ್ಟಾಗಿ ಅದು ಗಟ್ಟಿಯಾಗಿ ಹೇಳ್ತಾ ಇರೋದ್ರಿಂದ ಅವರು ಎಲ್ಲ ಅಧ್ಯಯನ ಮಾಡಿ ಹೇಳ್ತಾ ಇರೋದು ಹೊರತು ಸುಮ್ಮನೆ ಯಾರೋ ಹೇಳಿದ ಮಾತೇನು ಹೇಳ್ತಾ ಇಲ್ಲ ಅವರು ಸ್ವಾಮೀಜಿಗಳು. ಅದರಿಂದ ಲಾಭ ಇದೆ ಹೊರತು ನಷ್ಟ ಏನಿಲ್ಲ. ಇದರಿಂದ ಉಪಜಾತಿಗಳು ಬರ್ಸೋದ್ರಿಂದ ಆ ಯಾವ ಪ್ರದೇಶಗಳಲ್ಲಿ ಯಾವ ಸಂಸ್ಕೃತಿ ಇದೆ, ಯಾವ ಆಚಾರ ವಿಚಾರಗಳಿದೆ ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ಯಾರಿಗೆ ಎಷ್ಟು ಮೀಸಲಾತಿ ಸಿಗುತ್ತೆ, ಏನು ಈಗ ಒಕ್ಕಲಿಗ ಅಂತ ಬರ್ಸಿದ್ರೆ ಸಿಗೋದು ಬರೀ ಮೂರು ಪರ್ಸೆಂಟ್ ಅಷ್ಟೇ. ಆ ಮೂರು ಪರ್ಸೆಂಟ್ ಖಂಡಿತವಾಗಿ ಸಿಕ್ಕೇ ಸಿಗ್ತದೆ, ಸಿಗೋದಿಲ್ಲ. ಉಪಜಾತಿಗಳನ್ನು ಬರ್ಸಾದಾಗ ಕೇಂದ್ರ ಸರ್ಕಾರದ ಬಂದಂತ ಇ ಡಬ್ಲ್ಯೂ ಎಸ್ ಆರ್ಥಿಕ ಆರ್ಥಿಕವಾಗಿ ಹಿಂದುಳಿದಂತ ಏನು ಇದರಲ್ಲಿ ಗುಡಿಸಿದ್ರೆ ಅದು ಗುಡಿಸಿದಂತ ಅದು ಹತ್ತು ಪರ್ಸೆಂಟ್ ಸಿಗುತ್ತೆ. ಹತ್ತು ಪರ್ಸೆಂಟ್ ಪ್ಲಸ್ ನಾಲ್ಕು ಪರ್ಸೆಂಟ್, ಈ ನಾಲ್ಕು ಪರ್ಸೆಂಟ್ ಅಲ್ಲಿ ನಲವತ್ತೊಂಬತ್ತು ಜಾತಿಗಳು ಸೇರ್ತವೆ.